Ramraj Cotton ದಶಕಗಳಿಂದಲೂ ಕೂಡ ಉತ್ತಮ ಬಟ್ಟೆಗಳಿಗೆ ಹೆಸರುವಾಸಿಯಾಗಿದೆ. ಭಾರತದಾದ್ಯಂತ ಉತ್ತಮ ಹತ್ತಿಯಿಂದ ಹಿಡಿದು ಶ್ರೀಮಂತ ರೇಷ್ಮೆವರೆಗೆ ಪುರುಷರ ಸಾಂಪ್ರದಾಯಿಕ ಉಡುಗೆಗಳಲ್ಲಿ ವಿಶ್ವಾಸಾರ್ಹತೆ ಹೊಂದಿದೆ. ನಮ್ಮ ಸ್ವದೇಶಿ ಪರಂಪರೆ, ಆಧುನಿಕ ಅಭಿರುಚಿಗಳಿಗೆ ತಕ್ಕಂತೆ ಬಟ್ಟೆಗಳನ್ನು ತಯಾರಿಸ್ತಾ ಇದೆ. ಇದರ ಭಾಗವಾಗಿ ಇವತ್ತು ಸ್ವಯಂವರ ಗ್ರ್ಯಾಂಡ್ ಬಿಡುಗಡೆ ಮಾಡಿದೆ. ಖ್ಯಾತ ನಟ ಮತ್ತು ನಿರ್ದೇಶಕ ರಿಷಬ್ ಶೆಟ್ಟಿ ಈ ಸ್ವಯಂವರ ಗ್ರ್ಯಾಂಡ್ ಅನ್ನ ಬಿಡುಗಡೆ ಮಾಡಿದರು. ಸೊ ರಾಮರಾಜ್ ಕಾಟನ್ ಮಾಡ್ತಾ ಇರುವಂತಹ ಉತ್ತಮ ಕೆಲಸ ಅಂದ್ರೆ ದಶಕಗಳಿಂದಲೂ ಕೂಡ ಉತ್ತಮ ಬಟ್ಟೆಗಳನ್ನು ಏನು ತಯಾರಿಸ್ತಾ ಇದೆ. ಭಾರತಾದ್ಯಂತ ಉತ್ತಮ ಹತ್ತಿಯಿಂದ ಹಿಡಿದು ಶ್ರೀಮಂತ ರೇಷ್ಮೆವರೆಗೂ ಕೂಡ ಪುರುಷರ ಸಾಂಪ್ರದಾಯಿಕ ಉಡುಗೆಗಳಲ್ಲಿ ತನ್ನ ವಿಶ್ವಾಸಾರ್ಹತೆಯನ್ನು ಉಳಿಸ್ಕೊಳ್ತಾ ಬಂದಿದೆ. ನಮ್ಮ ಸ್ವದೇಶಿ ಪರಂಪರೆ, ಆಧುನಿಕ ಅಭಿರುಚಿಗಳಿಗೆ ತಕ್ಕಂತೆ ಬಟ್ಟೆಗಳನ್ನು ತಯಾರಿಸೋದ್ರಲ್ಲಿ ರಾಮರಾಜ್ ಸದಾ ಮುಂದಿದೆ. ಇದರ ಭಾಗವಾಗಿ ಇವತ್ತು ಸ್ವಯಂವರ ಗ್ರ್ಯಾಂಡ್ ಅನ್ನು ಬಿಡುಗಡೆ ಮಾಡಿದೆ. ಖ್ಯಾತ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಈ ಸ್ವಯಂವರ ಗ್ರ್ಯಾಂಡ್ ಅನ್ನು ಇವತ್ತು ಬಿಡುಗಡೆ ಮಾಡಿದರು.